ಮಕ್ಕಳೇ, ಎಲ್ಲರೂ ಗಮನ ಕೊಟ್ಟು ಕೇಳಿ. ನಾಳೆ ನಮ್ಮ ಶಾಲೆಯಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ. ನೀವು ಎಕ್ಸಾಮ್ ಬರ್ತಿದ್ದೀರಲ್ಲ, ಪರೀಕ್ಷೆ, ಆ ಪರೀಕ್ಷೆದು ನಾಳೆ ರಿಸಲ್ಟ್ ರಿಸಲ್ಟ್ ಕೊಡ್ತೀವಿ ನಾವು. ನೀವೆಲ್ಲರೂ ನಿಮ್ಮ ನಿಮ್ಮ ಪೇರೆಂಟ್ಸ್ಗೆ ನಾಳೆ ಕರ್ಕೊಂಡು ಬರ್ಬೇಕು. ಏನು?
ಪೇರೆಂಟ್ಸ್ ಮೀಟಿಂಗ್ ಅಂದ್ರೆ ನಮ್ಮ ಅಪ್ಪ ಅಮ್ಮನ್ಗೆ ಇಲ್ಲಿ ಕರ್ಕೊಂಡು ಬರ್ಬೇಕಾ?
ಹ್ಞೂ ಕಣೋ ಪುಣ್ಯಾತ್ಮ, ಹೌದು. ನಾಳೆ ನಿಮ್ಮ ಅಪ್ಪ ಅಮ್ಮನಿಗೆ ಕರ್ಕೊಂಡು ಬರ್ಬೇಕು. ಅಪ್ಪ ಇಲ್ಲಾಂದ್ರೆ ಅಮ್ಮ, ಯಾರಾದ್ರೂ ಒಬ್ರು ಬಂದ್ರೆ ಸಾಕು. ನೀವು ಆಮೇಲೆ ಅಪ್ಪ ಅಮ್ಮ ಅಂತ ಅಮ್ಮ ಅಂತ ಪಕ್ಕದ ಮನೆ ಆಂಟಿಗೆ ಕರ್ಕೊಂಡು ಬರೋದು, ಆ ಮತ್ತೆ ಅಪ್ಪ ಅಂತ ಯಾರ್ಯಾರಿಗೆಲ್ಲ ಕರ್ಕೊಂಡು ಬರೋದು, ಹಂಗೆಲ್ಲ ಮಾಡಿದ್ರೆ ಅಲ್ಲ ನೋಡಿ ಏನ್ ಮಾಡ್ತೀನಿ ಅಂತ. ನಿಮ್ಗೆ ಫೇಲ್ ಫೇಲ್ ಮಾಡ್ಬಿಡ್ತೀನಿ, ಶಾಲೆಯಿಂದ ಟಿ ಸಿ ಕೊಟ್ಟು ಕಳಿಸ್ಬಿಡ್ತೀನಿ ನನ್ನ ಮಕ್ಕಳ್ರ. ನಾಳೆ ನೀವೆಲ್ಲರೂ ಆ, ನಿಮ್ಮ ಅಪ್ಪನಿಗೆ ಇಲ್ಲಾಂದ್ರೆ ಅಮ್ಮನಿಗೆ ಕರ್ಕೊಂಡು ಬರ್ಬೇಕು. ಇವ್ರು ನಮ್ಮ ಅಕ್ಕ, ಇವ್ರು ನಮ್ಮ ಅಣ್ಣ ಅಂತ ಯಾರಿಗೆಲ್ಲ ಕರ್ಕೊಂಡು ಬಂದ್ರೆ ನೋಡಿ ಏನ್ ಮಾಡ್ತೀನಿ ಅಂತ.
ಅಯ್ಯಯ್ಯೋ, ಹಂಗಾದ್ರೆ ನನ್ ಕತೆ ಮುಗೀತು. ಅಪ್ಪ ಅಮ್ಮನ್ಗೆ ಕರ್ಕೊಂಡ್ ಬಂದ್ರೆ ಏನಿಲ್ಲ. ಆ, ನಮ್ಮ ಅಮ್ಮನೂ ಅಷ್ಟೇ, ಅಪ್ಪನೂ ಅಷ್ಟೇ. ಅಪ್ಪಾಜಿ ಮೇಷ್ಟ್ರಿಗೆ ಎಲ್ಲ ಹೇಳ್ಕೊಡ್ತಾರೆ, ಆ ಇವನ್ ಮನೆಯಲ್ಲಿ ಓದಲ್ಲ, ಯಾವತ್ತು ಮೊಬೈಲ್ ನೋಡ್ತಾನೆ, ಹಂಗೆ ಹಿಂಗೆ ಅಂತ. ಅಮ್ಮನೂ ಅಷ್ಟೇ, ಎಲ್ಲ ಚಾಡಿ ಹೇಳ್ಕೊಳ್ತಾಳೆ. ಆ ನಾನು ಅಮ್ಮನ್ಗೂ ಕರ್ಕೊಂಡ್ ಬರಲ್ಲ, ಅಪ್ಪಾಜಿಗೂ ಕರ್ಕೊಂಡ್ ಬರಲ್ಲ. ಏನ್ ಮಾಡೋದು? ಆ ಈ ಮೇಷ್ಟ್ರು ಒಂದೊಂದ್ ರಗ್ಲೆ ಕೊಡ್ತಾರಂದ್ರೆ ಅಯ್ಯೋ, ಏನಾದ್ರೂ ಐಡಿಯಾ ಮಾಡ್ಬೇಕಲ್ಲ ಈಗ.
ಸೈಲೆನ್ಸ್ ಸೈಲೆನ್ಸ್ ಮಕ್ಕಳೇ, ಇಲ್ಲಿ ಕೇಳಿ. ನಾಳೆ ಶಾಲೆಯಲ್ಲಿ ಕೊನೆಯ ದಿನ, ಸಮುದಾಯದತ್ತ ಶಾಲೆ. ನಿಮ್ಮೆಲ್ಲದು ರಿಸಲ್ಟ್ ಕೊಡಲಾಗುತ್ತದೆ. ಮತ್ತೆ ನೀವೆಲ್ಲರೂ ಏನು ಓದ್ತೀರಾ, ಏನು ಮಾಡ್ತೀರಾ ಮನೆಯಲ್ಲಿ, ಅದೆಲ್ಲ ನಾವು ಕೇಳ್ತೀವಿ ನಿಮ್ಮ ಪೇರೆಂಟ್ಸ್ ಹತ್ರ, ಗೊತ್ತಾಯ್ತಾ? ಆಮೇಲೆ ನಿಮಗೆ ಎರಡು ತಿಂಗಳು ಎರಡು ತಿಂಗಳು ರಜೆ ಇದೆ.
ಹ್ಮ್ ಅಯ್ಯವ್ವ, ಎರಡು ತಿಂಗಳು ರಜೆನಾ? ಹೇ, ಈ ಎರಡು ತಿಂಗಳು ರಜೆಯಲ್ಲಿ ನಾನು ಏ, ನಮ್ಮ ಅಜ್ಜಿ ಊರಿಗೆ ಹೋಗ್ತೀನಿ, ಬೆಂಗಳೂರಿಗೆ. ಬೆಂಗಳೂರಿಗೆ ಹೋಗಿ ಅಲ್ಲಿ ವಂಡರ್ಲಾ ಎಲ್ಲ ಸುತ್ತಾಡ್ತೀನಿ, ಒಳ್ಳೆ ಮಜಾ ಮಾಡ್ತೀನಿ ನಾನು. Thank you sir, thank you so much. ಎರಡು ತಿಂಗಳು ರಜೆ ಕೊಟ್ಟಿದ್ದಕ್ಕೆ ನನಗೆ ತುಂಬಾ ಖುಷಿ ಆಗ್ತಿದೆ. <laughs>
ಏ ಏ ಜಾಸ್ತಿ ಖುಷಿ ಪಡಬೇಡ, ನೀನ್ ತಿರುಗಾಡುವಂತೆ. ಆದ್ರೆ ನನ್ನ ಮಗನೇ, ನಿನ್ಗೆ ರಜೆಯಲ್ಲಿ ಹಿಂಗೆ ಬಿಟ್ಬಿಡಲ್ಲ ನಾನು. ಆ ನಿಮ್ಮೆಲ್ಲರಿಗೆ ಹೋಮ್ವರ್ಕ್ ಇರುತ್ತೆ, ಹೋಮ್ವರ್ಕ್. ಈ ರಜೆಯಲ್ಲಿ ನೀವು ಹೋಮ್ವರ್ಕ್ ಮಾಡಬೇಕು. ನಿಮ್ಗೆ ಹಿಂಗೆ ಬಿಟ್ಬಿಟ್ಟಿದ್ರೆ ಅಲ್ಲ ಏನಿಲ್ಲ, ಈ ಎರಡು ತಿಂಗಳಲ್ಲಿ ನೀವು ಎಲ್ಲ ಮರ್ತೋಗ್ಬಿಡ್ತೀರಾ. ಆ ಈ ಒಂದು ವರ್ಷದಲ್ಲಿ ಏನೆಲ್ಲ ಕಲ್ತಿದ್ದೀರಾ ಅದೆಲ್ಲ ಮರ್ತೋಗ್ಬಿಡ್ತೀರಾ ನೀವು. ಹ್ಮ್ ಗೊತ್ತಿದೆ ನನಗೆ. ಅದಕ್ಕೆ ನಿಮ್ಗೆ ಹೋಮ್ವರ್ಕ್ ಇರುತ್ತೆ. ಹ್ಮ್ ಹೋಮ್ ವರ್ಕ್ ಏನ್ರಿ ಮೇಷ್ಟ್ರೆ? ಸರ್, ರಜೆಯಲ್ಲಿ ಕೂಡ ನಾವು ಹೋಮ್ ವರ್ಕ್ ಮಾಡ್ಬೇಕಾ? ಆ, ಅದು ಏನ್ರಿ, ನಂಗಾಗಲ್ಲ ಮೇಷ್ಟ್ರೆ. ಆ, ಏನಿದು, ಶಾಲೆ ಇದ್ದಾಗಲೂ ಕೂಡ ದಿನ ಹೋಮ್ವರ್ಕ್ ಬರಿಬೇಕು, ಅದೊಂದು ಟೆನ್ಷನ್. ಹೋಮ್ವರ್ಕ್ ಬರೆಯೋದಂದ್ರೆ ನನಗೆ ಆಗಲ್ಲ ಮೊದಲು, ಮತ್ತೆ ರಜೆಯಲ್ಲಿ ಕೂಡ ಹೋಮ್ವರ್ಕ್ ಮಾಡ್ಬೇಕಂತೆ. ಏನಿದು, ಇದು ನ್ಯಾಯ ಅಲ್ಲ, ಇದು ಅನ್ಯಾಯ ಇದು. ಹ.
ಏ ಏ ಮುಚ್ಚ ಬಾಯ್. ನ್ಯಾಯ ಅಲ್ಲ ಅನ್ಯಾಯ ಅಂತೆ. ನ್ಯಾಯ ಏನು ಅನ್ಯಾಯ ಏನು ಎಲ್ಲ ನಾಳೆ ಗೊತ್ತಾಗತ್ತೆ ನನ್ನ ಮಕ್ಕಳ್ರ. ನಾಳೆ ನಿಮ್ಮ ಪೇರೆಂಟ್ಸ್ಗೆ ಕರ್ಕೊಂಡು ಬನ್ನಿ. ಇವತ್ತು ಬೇಗ ಬಿಡ್ತಾ ಇದ್ದೀನಿ. ಹಾ, ಹೋಗಿ ಸೀದಾ ಮನೆಗೆ ಹೋಗಿ. ಆ, ಇವತ್ತೇನು ಹೋಮ್ವರ್ಕ್ ಕೊಟ್ಟಿದ್ದೀನಿ ಕಾಗುಣಿತ ಬರೆಯೋಕ್ಕೆ, ಅದು ಬರ್ಕೊಂಡು ಬನ್ನಿ ನಾಳೆ. ಮತ್ತೆ ನೀವೆಲ್ಲರೂ ನಾಳೆ ನಿಮ್ಮ ಪೇರೆಂಟ್ಸ್ಗೆ ಕರ್ಕೊಂಡು ಬರೋಕ್ಕೆ ಮರಿಬೇಡಿ, ಆಯ್ತಾ? ಆ, ನಡೀರಿ ಇವಾಗ. ಆ, ಆ, ನಿಲ್ಲಿ ಸರ್, ಮಾತಾಡ್ಬೇಕು ಒಂಚೂರು.
ಅಯ್ಯ, ಮೇಷ್ಟ್ರು ಹೋಗೇ ಬಿಟ್ರು. ಏನ್ ಮಾಡೋದು ಇವಾಗ? ಹಲೋ ರಾಜು, ಏನಾದ್ರು ಐಡಿಯಾ ಕೊಡು. ಆ, ಏನ್ ಮಾಡೋದು? ನಾಳೆ ಪೇರೆಂಟ್ಸ್ಗೆ ಕರ್ಕೊಂಡ್ ಬರ್ಬೇಕಂತಲ್ಲ. ಅಲ್ಲ, ಆ, ಏನಿಲ್ಲ, ನಮ್ಮ ಅಪ್ಪಾಜಿ ಮತ್ತೆ ಅಮ್ಮ ಹಂಗೆ ಬಾರಿಸ್ಬಿಡ್ತಾರೆ ನಂಗೆ. ಮತ್ತೆ ನಾಳೆ ಇಲ್ಲಿ ಶಾಲೆಗೆ ಬಂದ್ರೆ ಆ, ನಂದು ಎಕ್ಸಾಮ್ ಶೀಟ್ ಎಲ್ಲ ನೋಡಿದ್ರೆ ನಾನ್ ಕರ್ಕೊಂಡ್ ಬರಲ್ಲಪ್ಪ. ಏಯ್ ಕಾಲಿಯಾ ರಮೇಶ, ನನ್ ಮಗನೇ, ನಿಂಗ್ ಒಬ್ನಿಗಲ್ಲ ಕಣೋ, ನಮ್ಮ ಅಪ್ಪಾಜಿ ಮತ್ತೆ ಅಮ್ಮನೂ ಕೂಡ ಅಷ್ಟೇ. ಆ, ಇಲ್ಲಿ ಬಂದು ನಂದು ಎಕ್ಸಾಮ್ ಶೀಟ್ ನೋಡಿದ್ರೆ ಅಲ್ಲ, ನನ್ಗೂ ಬಾರಿಸ್ಬಿಡ್ತಾರೆ. ಆ ಲೋ, ನಾನು ಒಂದ್ ಪ್ಲಾನಿಂಗ್ ಮಾಡ್ತೀನಿ. ಏನ್ ಗೊತ್ತಾ? ನಾನು ಹೇಳ್ತೀನಿ ಶಾಲೆಗೆ ನಾಳೆ ನಾಳೆ ಬಂದು ಹೇಳ್ತೀನಿ, ಆ, ನಮ್ಮ ಅಪ್ಪಾಜಿ ಬೆಂಗಳೂರಲ್ಲಿ ಇರ್ತಾರೆ, ಅಪ್ಪಾಜಿ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗಿದ್ದಾರೆ, ಮತ್ತೆ ಅಮ್ಮನಿಗೆ ಹುಷಾರಿಲ್ಲ, ಆ, ಕಾಲ್ ನೋವು ಅಂತ ಹೇಳ್ತೀನಿ. ಹ್ಮ್ ಹಂಗೆ ಹೇಳಿ ನಾನು ನಮ್ಮ ಪಕ್ಕದ ಮನೆಯಲ್ಲಿ ಅವರಿದ್ದಾರಲ್ಲ ಲಿಂಗಪ್ಪಣ್ಣ, ಲಿಂಗಪ್ಪಣ್ಣನ್ ಕರ್ಕೊಂಡ್ ಬರ್ತೀನಿ. ಇವ್ರು ನಮ್ಮ ತಾತ ಇವರು ಆ ಅಂತ ಇವ್ರಿಗೆ ಕರ್ಕೊಂಡ್ ಬಂದೆ ಅಂತ ಇವ್ರಿಗೆ ಕರ್ಕೊಂಡ್ ಬರ್ತೀನಿ. ಹೆಂಗಿದೆ ಪ್ಲಾನಿಂಗ್? ಅಯ್ಯೋ, ನೈಸ್ ಪ್ಲಾನಿಂಗ್ ಕಣೋ ರಾಜು. ನೀನು ಲಿಂಗಪ್ಪಣ್ಣನ್ ಕರ್ಕೊಂಡ್ ಬರ್ತೀಯಾ? ಹ, ಹಂಗಾದ್ರೆ ನಾನು ಕೂಡ ಹಿಂಗೆ ಸೇಮ್ ಪ್ಲಾನಿಂಗ್ ಮಾಡ್ತೀನಿ. ನಾನು ಕೂಡ ಹಿಂಗೆ ಹೇಳ್ತೀನಿ, ನಮ್ಮ ಅಪ್ಪಾಜಿ ಆ, ನಮ್ಮ ಅಪ್ಪಾಜಿ ಫಾರಿನ್ ಫಾರಿನ್ ಅಲ್ಲಿ ಇರೋದು, ದುಬೈಯಲ್ಲಿ. ಆಮ್, ಮತ್ತೆ ನಮ್ಮ ಅಮ್ಮನಿಗೆ ಹುಷಾರಿಲ್ಲ, ಅವರು ಅವರಿಗೆ ಜೋರ್ ಸೊಂಟ ನೋವು, ಆ, ಹೊರಗಡೆ ಎಲ್ಲ ಹೋಗಕ್ಕಾಗಲ್ಲ, ಡಾಕ್ಟ್ರ್ ರೆಸ್ಟ್ ಮಾಡಕ್ ಹೇಳಿದ್ದಾರೆ, ಜ್ವರ ಅವರಿಗೆ ಅಂತ ನಾನು ಕೂಡ ಹಿಂಗೆ ಹೇಳ್ತೀನಿ, ಸುಳ್ಳು ಸುಳ್ಳು ಹೇಳ್ತೀನಿ. ಆ ಮೇಷ್ಟ್ರು ಒಪ್ಕೊಳ್ತಾರೆ. ಆ, ನಾನು ಕೂಡ ನಮ್ಮ ಪಕ್ಕದ ಮನೆಯಲ್ಲಿ ಅವರಿದ್ದಾರಲ್ಲ ಗಿರೀಶಣ್ಣ, ನಾನು ಗಿರೀಶಣ್ಣನ್ ಕರ್ಕೊಂಡು ಬರ್ತೀನಿ. ಹೇ, ಕಾಲು ನನ್ನ ಮಗನೇ, ನಾನ್ ಮಾಡಿದ ಪ್ಲಾನಿಂಗ್ ನೀನ್ ಮಾಡ್ತೀಯಾ? ಏ, ಸುಮ್ನೆ ಇರ್ತೀಯಾನ? ನಾನ್ ಏನ್ ಪ್ಲಾನಿಂಗ್ ಮಾಡಿದ್ದೀನಿ ಸೇಮ್ ಪ್ಲಾನಿಂಗ್ ಮಾಡಬೇಡ, ನಾನು ಹೇಳಲೇಬಾರ್ದಿತ್ತು. ಆ, ಈ ತರ ಆ, ನೀನ್ ಮಾಡ್ಬೇಡ, ನೀನ್ ಏನಾದ್ರು ಬೇರೆ ಪ್ಲಾನಿಂಗ್ ಮಾಡು. ಬಾಸ್ತಿನ್ ನೋಡ್ ನನ್ ಮಗನೇ. ಆ, ನಾನ್ ಹೇಳಿದ್ದು, ಆ, ನಾನ್ ಲಿಂಗಪ್ಪಣ್ಣನ್ ಕರ್ಕೊಂಡ್ ಬರ್ತೀನಿ. ಆ, ನಾನ್ ಹೇಳಿದ ತರ ನೀನ್ ಕೂಡ ಹೇಳ್ಬೇಡ, ಆಮೇಲೆ ಗೊತ್ತಾಗತ್ತೆ ಆ, ನಾವು ಪ್ಲಾನಿಂಗ್ ಮಾಡಿದ್ದೀವಿ ಅಂತ. ಮನೆಯಲ್ಲಿ ಕಾಲ್ ಮಾಡಿ ಕೇಳಿದ್ರೆ ಏನಿಲ್ಲ, ಎಲ್ಲ ನಂದು ಪುಂಗಿ ಪುಂಗಿ ಹೇಳ್ತಿದ್ದೆ. ಮತ್ತೆ ಸುಮ್ಮನೆ ನೀನ್ ನನ್ ಮಗನೇ.
ಅಯ್ಯೋ ಫ್ರೆಂಡ್ಸ್, ಇದರ ಮುಂದೆ ಏನಾಗತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.